ಸೊ ನಾವು ಚಿಕ್ಕ ಮಕ್ಕಳಿದ್ದಾಗಲಿಂದ ಕೂಡ, ಅಂದರೆ ನಮ್ಮ ತಂದೆ ತಾಯಂದಿರೆಲ್ಲರೂ ಕೂಡ ನಾವು ಮಕ್ಕಳಿದ್ದಾಗಲಿಂದ ಇಲ್ಲಿ ದರ್ಶನಕ್ಕೆ ಬಂದಾಗ ಅವ್ರನ್ನ ಆಶೀರ್ವಾದ ಪಡೆಯೋದೊಂದು ನಮಗೆ ಅದೊಂದು ಅಭ್ಯಾಸ. ಸೊ ಇವತ್ತು ಅವ್ರಿಗೆ ತುಂಬ ತೀವ್ರವಾಗಿ ಅನಾರೋಗ್ಯ ಇದ್ದರೂ ಕೂಡ ಅವ್ರು ನಮ್ಮನ್ನು ಭೇಟಿಯಾಗಿ ಮಾತಾಡಿದ್ದು ಭಾಳ ಖುಷಿಯಾಯಿತು ನನಗೆ. ವಿಶೇಷವಾಗಿ ಇವತ್ತೇನು ಧರ್ಮಸ್ಥಳದ ವಿಚಾರದಲ್ಲಿ ಏನೋ ಒಂದು ಕೆಟ್ಟದಾಗಿ ಒಂದು ಕೆಟ್ಟ ದೃಷ್ಟಿ ಕೆಲವೊಬ್ಬರದೆಲ್ಲ ಬಿದ್ದು ಆ ಮಂಜುನಾಥನ ಈ ಪುಣ್ಯಕ್ಷೇತ್ರಕ್ಕೆ ಕಳಂಕ ಬರೋ ರೀತಿಯಲ್ಲಿ ಏನು ನಡೀತಾ ಇದೆ, ಸೊ ಅದ್ರ ವಿರುದ್ಧ ಅಂದರೆ ಇಂದು ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರುವಂಥ ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಇವತ್ತು ಈ ಒಂದು ಕಾರ್ಯಕ್ರಮ ಏನು ಹಮ್ಮಿಕೊಂಡು ಇವತ್ತು ಧರ್ಮದ ಪರವಾಗಿ ರಾಷ್ಟ್ರೀಯತೆ ವಿಚಾರ, ಧರ್ಮದ ವಿಚಾರ ಬಂದಾಗ ನಾವಿದ್ದೀವಿ ಅನ್ನೋದನ್ನು ಇವತ್ತು ನಾವು ಎಲ್ಲ ಭಕ್ತಾದಿಗಳಿಗೆ ಒಂದು ಧೈರ್ಯ ತುಂಬುವಂಥ ಒಂದು ಕೆಲಸಕ್ಕೆ ಇವತ್ತು ಪಕ್ಷ ಮುಂದಾಗಿರುವಂಥದ್ದು. ಈ ಸಂದರ್ಭದಲ್ಲಿ ಅವರ ಆಶೀರ್ವಾದ ಕೂಡ ಪಡ್ಕೊಳ್ಳೋದಕ್ಕೆ ನಾನು ಬಂದಿರುವಂಥದ್ದು.
ಇತ್ತೀಚೆಗೊಂದು ಇತ್ತೀಚೆಗೊಂದು ಹೇಳಿಕೆ ಕೊಟ್ಟಿದ್ದೀರಿ ಸರ್, ಇಲ್ಲಿ ಷಡ್ಯಂತ್ರದ ವಿರುದ್ಧ ಶಶಿಕಾಂತ್ ಸೆಂಥಿಲ್ ಅವರು ಇದ್ದಾರೆ ಅನ್ನೋದು, ಆ ಹೇಳಿಕೆ ಈಗಲೂ ಬದ್ಧವಾಗಿದೆಯಾ?
ಸೊ ನೋಡಿ, ಖಂಡಿತವಾಗ್ಲೂ ಕೂಡ ಬದ್ದಾಗಿರೋದಂತಲ್ಲ. ಇವತ್ತು ಕೂಡ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಅದನ್ನೇ ಹೇಳಿದ್ದೀನಿ ನಾನು. ಇವತ್ತು ಎಸ್ ಐ ಟಿ ಇನ್ವೆಸ್ಟಿಗೇಷನ್ ಇವತ್ತು ಏನಾಗಿದೆ, ಎಸ್ ಐ ಟಿ ಇನ್ವೆಸ್ಟಿಗೇಷನ್ ಮೂಲಕ ನಮ್ಮ ರಾಜ್ಯದ ಒಳಗಡೆ ಇರುವಂಥ ಒಂದು ಷಡ್ಯಂತ್ರ ಇವತ್ತು ಹೊರಗಡೆ ಬಂದಿದೆ. ರಾಜ್ಯದ ಆಚೆಗೆ ಮತ್ತು ದೇಶದ ಆಚೆಗೂ ಇರುವಂಥ ಇವತ್ತು ಷಡ್ಯಂತ್ರ ಹೊರಗಡೆ ಬರಬೇಕು ಅಂತಂದರೆ ಖಂಡಿತವಾಗ್ಲೂ ಕೂಡ ಎನ್ ಐ ಎ ತನಿಖೆ ಆಗಲೇಬೇಕು. ಇವತ್ತು ಶಶಿಕಾಂತ್ ಸೆಂಥಿಲ್ ಆಗಲಿ, ನಾನು ಈ ಮುಸುಗುದಾರಿ ತಮಿಳುನಾಡಲ್ಲೇ ವಾಸ ಇದ್ದಿದ್ದಂತೇಳಿ ಫಸ್ಟು ನಾನು ಮಾಧ್ಯಮಗಳಿಗೆ ಹೇಳಿದೆ ನಾನು. ಇವತ್ತು ಅದು ಸತ್ಯ ಆಯಿತು. ಅದೇ ಒಂದು ರೀತಿಯಲ್ಲಿ ಮುಸುಗುದಾರಿ ಆಗಿರ್ಬೋದು, ಅವನ ಮುಖವಾಡ ಕಳಚಿದೆ, ಚಿನ್ನಯ್ಯ ಅಂತ ಹೊರಗಡೆ ಬಂದಿದ್ದಾನೆ. ಅದೇ ಒಂದು ರೀತಿಯಲ್ಲಿ ಸುಜಾತ ಭಟ್ ಅವರಾಗಿರ್ಬೋದು, ಯೂಟ್ಯೂಬರ್ಸ್ ಆಗಿರ್ಬೋದು, ಏನೇನು ಅಪಪ್ರಚಾರ ಮಾಡಿದ್ರು ಅವರೆಲ್ಲರೂ ಕೂಡ ಇವತ್ತು ಎಸ್ ಐ ಟಿ ಮುಂದೆ ಇವತ್ತು ಬಂದು ಸಿಕ್ಕಾಕ್ಕೊಂಡಿದ್ದಾರೆ. ರಾಜ್ಯದ ಆಚೆಗೆ ಇರುವಂಥ ತಮಿಳುನಾಡು ಆಗಿರ್ಬೋದು, ಶಶಿಕಾಂತ್ ಸೆಂಥಿಲ್ ಆಗಿರ್ಬೋದು, ಡೆಲ್ಲಿ ಆಗಿರ್ಬೋದು, ದೇಶದ ಗಡಿ ಆಚೆಗೂ ಇವತ್ತೇನು ಷಡ್ಯಂತ್ರ ಮಾಡಿದ್ದಾರೆ ಧರ್ಮಸ್ಥಳದ ವಿಚಾರದಲ್ಲಿ, ಇದೆಲ್ಲ ಹೊರಗಡೆ ಬರಬೇಕು ಅಂದರೆ ಎನ್ ಐ ಎ ಮತ್ತು ಸಿ ಬಿ ಐ ತನಿಖೆ ಮಾಡಿಸೋದ್ರ ಮೂಲಕ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಸಂರಕ್ಷಣೆಗೆ ನಾನಿದ್ದೇನೆ, ಧರ್ಮಸ್ಥಳದ ವಿಚಾರದಲ್ಲಿ ಮಾಡಿರುವಂಥ ಎಲ್ಲ ಷಡ್ಯಂತ್ರಗಳನ್ನ ಬಯಲಿಗೆ ತರಬೇಕು ಅಂತಂದರೆ ಎಸ್ ಐ ಟಿ ಸಾಧ್ಯ ಆಗಲ್ಲ. So C B I N I A ಆಗೋದ್ರ ಮೂಲಕ ಮಾತ್ರ ಇವತ್ತು ಹೊರ ರಾಜ್ಯ ಮತ್ತು ಹೊರ ದೇಶಗಳಲ್ಲಿ ಕೂಡ ಇರೋ ಶಕ್ತಿಗಳ ಕೈವಾಡವನ್ನು ಬಹಿರಂಗಪಡಿಸೋದಕ್ಕೆ ಆಗುತ್ತೆ.
ಸರ್, ಈ ರೀತಿ ಮನಸೋಇಚ್ಛೆ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಒಂದು ಧರ್ಮಕ್ಷೇತ್ರದ ಬಗ್ಗೆ ಟಿವಿಲಿ ಮಾತಾಡೋದಿರ್ಲಿ, ಮನೇಲಿ ಮಾತಾಡೋದು ಕಷ್ಟ. ಅಂಥದ್ರಲ್ಲಿ ಇವ್ರು ರಾಜಾರೋಷವಾಗಿ ಬಂದು ಬುರುಡೆ ಚಿನ್ನಯ್ಯ ಆಗಿರ್ಬೋದು, ಸು- ಸುಜಾತಾ ಭಟ್ ಆಗಿರ್ಬೋದು. ಸೊ ಇದೆಲ್ಲ ಎಷ್ಟು ಸರಿ ಮತ್ತೆ ಇವ್ರಿಗೆ ಎಂತ ಕಠಿಣ ಶಿಕ್ಷೆ ಆಗ್ಬೇಕು?
ನೋಡಿ, ವಿಷಯ ಏನಂತಂದರೆ ಅವ್ರಿಗೆ ಏನು ರೆ ರೆಸ್ಪಾನ್ಸಿಬಿಲಿಟಿಗಳೇ ಇಲ್ಲದೇ ಇರುವಂಥ ವ್ಯಕ್ತಿಗಳನ್ನು ಕ್ಯಾಚ್ ಮಾಡಿ ಬಳ್ಳಾರಿ ಮೂಲದ ಒಬ್ಬ ಸಮೀರ್ ಅನ್ನುವಂಥವನು ಇವತ್ತು ಏನು ಅನ್ಯಮತದ ವ್ಯಕ್ತಿ, ಇವತ್ತು ನಮ್ಮ ಹಿಂದೂ ಧರ್ಮಕ್ಕೆ ಒಂದು ಅಪಚಾರ ಎಸಗೋ ರೀತಿಯಲ್ಲಿ ಒಂದು ಯೂಟ್ಯೂಬಲ್ಲಿ ಮಿಲಿಯನ್ಸ್ ಆಫ್ ವ್ಯೂಸ್ ಬಂದ ತಕ್ಷಣ ಅವನಿಗೆ ಬೆಂಬಲಕ್ಕಿಂತ ಸಾಕಷ್ಟು ಮಂದಿ ಜೊತೆಯಾಗಿ ಅವ್ರು ಹೇಳಿರೋ ಸುಳ್ಳಿನ ಕತೆಗಳನ್ನು ನಿಜ ಮಾಡಲಿಕ್ಕಂತ ಹೋಗಿ ಒಂದು ಅನಾಮಧೇಯ ಒಂದು ಅನಾಮಿಕ ವ್ಯಕ್ತಿಗಳನ್ನು ಇಟ್ಕೊಂಡು ರೋಡಲ್ಲಿ ಹೋಗುವಂಥವ್ರನ್ನ ಅವರಿಗೆ ಹಣದ ಆಸೆ ಆಮಿಷಗಳನ್ನ ತೋರಿಸಿ ಈ ರೀತಿ ಒಂದು ಕತೆಗಳನ್ನು ಕಟ್ಟಿ ಅವ್ರು ಹೇಳಿರೋ ಸುಳ್ಳನ್ನೇ ನಿಜ ಮಾಡೋ ಪ್ರಯತ್ನ ಮಾಡಲಿಕ್ಕೆ ಹೋಗಿ ಇವತ್ತು ಎಲ್ಲರೂ ಸಿಗಾಕೊಂಡಿದ್ದಾರೆ. ಇವರು ಹಿಂದೆ ಸಂಪೂರ್ಣವಾಗಿ ಒಂದು ಕತೆ, ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ನು ಮಾಡಿರುವಂಥ ಹೊರ ರಾಜ್ಯ ಮತ್ತು ಹೊರ ದೇಶದ ವ್ಯಕ್ತಿಗಳ ಒಂದು ಬಣ್ಣ ಬಯಲು ಮಾಡೋದಕ್ಕೆ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಎನ್ ಐ ಎ ಮತ್ತು ಸಿ ಬಿ ಐ ತನಿಖೆ ಕೊಳ್ಳೇಬೇಕು.
ಬಿಜೆಪಿಯನ್ನು ಈ ವಿಚಾರವನ್ನು ರಾಜಕೀಯ ಲಾಭಕ್ಕೋಸ್ಕರ ಬಳಸ್ಕೊಳ್ತಾರೆ.
ನೋಡಿ, ಭಾರತೀಯ ಜನತಾ ಪಕ್ಷ ರಾಜಕೀಯವಾಗಿ ಇದನ್ನು ರಾಜಕೀಯಕ್ಕೆ ಬಳಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾವತ್ತೂ ಒಂದು ಹಿಂದೂ ಧಾರ್ಮಿಕ ಭಾವನೆಗಳಿಗೆ ತೊಂದರೆ ಆಗುತ್ತೆ ಅಂದರೆ ಪಕ್ಷಾತೀತವಾಗಿ ಮನೆ ಮನೆಯಲ್ಲಿರುವಂಥ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಇವತ್ತು ಎದ್ದು ನಿಂತ್ಕೊಳ್ತಾರೆ. ಸೊ ಅದೇ ಇವತ್ತು ನಮ್ಮ karnataka ದಲ್ಲಿ ಆಗ್ತಾ ಇರುವಂಥದ್ದು.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.